ಸಮುದಾಯದ ಸ್ವಾಮೀಜಿಗಳು, ಮಠಾಧೀಶರುಗಳು ನೀವೇ ಈ ರೀತಿಯ ಕಿತ್ತಾಡಿದ್ರೆ ಸಮುದಾಯದ ಜನರಿಗೆ ಏನ್ ಮೆಸೇಜ್ ಪಾಸ್ ಮಾಡ್ತಾ ಇದ್ದೀರಾ? ಇನ್ನೊಂದಷ್ಟು ಗೊಂದಲ ತರ್ತಾ ಇದ್ದೀರಾ ಅಷ್ಟೇ. ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಿನ್ನೆನೋ ನಿರ್ಧಾರ ಮಾಡಿದರಂತೆ. ಸೊ ಎಲ್ಲಿಗೆ ಬಂದು ನಿಂತಿದೆ ಕಾದ್ ನೋಡೋಣ. ಇನ್ನು ಈ ಜಾತಿ ಗಣತಿಗೂ ಮುನ್ನವೇ ಲಿಂಗಾಯತ ಧರ್ಮದ ದಂಗಲ್ ಜೋರಾಗ್ತಾ ಇದೆ. ಶುರು ಅಲ್ಲ, ಜೋರಾಗ್ತಾ ಇರೋದು ಇದು. ಧರ್ಮ ಕಾಲಂನಲ್ಲಿ ಹಿಂದೂ ಅಂತಾನೋ ಲಿಂಗಾಯತ ಅಂತಾನೋ? ಧರ್ಮ ಕಾಲಂನಲ್ಲಿ ವೀರಶೈವ ಲಿಂಗಾಯತನ ಹಿಂದೂ ಧರ್ಮನ? ಲಿಂಗಾಯತ ಸಮುದಾಯದಲ್ಲಿ ಧರ್ಮ ಕುರಿತು ಗೊಂದಲಗಳು ಜೋರಾಗ್ತಾ ಇದೆ. ವೀರಶೈವ ಮಹಾಸಭಾ ಹೇಳುತ್ತೆ ವೀರಶೈವ ಲಿಂಗಾಯತ ಧರ್ಮ ಅಂತ. ಜಾಗತಿಕ ಲಿಂಗಾಯತ ಮಹಾಸಭಾ ಹೇಳುತ್ತೆ ನಾವು ಲಿಂಗಾಯತ ಧರ್ಮ ಅಂತ. ವಿರಕ್ತ ಮಠದ ಪ್ರಕಾರ ಧರ್ಮ ಲಿಂಗಾಯತ, ಉಪಪಂಗಡದಲ್ಲಿ ವೀರಶೈವ ಅಂತೆ. ಪಂಚಮಸಾಲಿ ಹೇಳುತ್ತೆ ನಮ್ಮ ಧರ್ಮ ಹಿಂದೂ, ಜಾತಿ ವೀರಶೈವ ಲಿಂಗಾಯತ ಅಂತ. ರಾಜ್ಯ ಬಿಜೆಪಿ ನಾಯಕರ ಸಭೆಯ ನಿರ್ಣಯ ಹೇಳುತ್ತೆ ಹಿಂದೂ ಅಂತ. ಹಂಗಾದ್ರೆ ಜಾತಿ ಗಣತಿಯ ವೇಳೆ ಲಿಂಗಾಯತರು ಧರ್ಮದ ಕಾಲಂನಲ್ಲಿ ಏನ್ ಬರೆಸ್ಬೇಕು? ನೋಡಿ, ಲಿಂಗಾಯತರು ಅಂತ ಬಂದಾಗ ಬಸವಣ್ಣನ ತತ್ವಗಳನ್ನ ಅನುಸರಿಸುವವರು ಅಂತ, ವೀರಶೈವ ಅಂತ ಬಂದಾಗ ಪಂಚಪೀಠಕ್ಕೆ ಸೇರ್ತೀವಿ ನಾವು ಅಂತ. ಹಿಂಗೆ ಇವರೆಲ್ಲ ಸಿಕ್ಕಾಪಟ್ಟೆ ಗೊಂದಲಗಳಿದಾವೆ. ರಾಜಕೀಯ ನಾಯಕರುಗಳು ಒಂಥರ ಹೇಳ್ತಾರೆ, ಮಠಾಧೀಶರು ಇನ್ನೊಂಥರ ಹೇಳ್ತಾರೆ, ಈ ಸಮುದಾಯದ ನಾಯಕರುಗಳು ಇನ್ನೊಂದ್ ಹೇಳ್ತಾರೆ. ನಿಮ್ಮ ಮಾತುಗಳನ್ನ ಯಾರ ಮಾತನ್ನ ಕೇಳ್ಬೇಕೆಷ್ಟು ಜನರಲ್ಲಿ? ನೋಡಿ, ಮತ್ತೆ ಜನರನ್ನ ದಾರಿ ತಪ್ಪಿಸ್ಬೇಡಿ. ನಿಮ್ಮ ಕಚ್ಚಾಟಕ್ಕೆ, ನಿಮ್ಮ ಕಿತ್ತಾಟಕ್ಕೆ ಸಮುದಾಯದ ನಾಯಕರಲ್ಲಿರುವ, ಸಮುದಾಯದ ಜನರಲ್ಲಿರೋ ಒಗ್ಗಟ್ಟನ್ನ ಒಡಿಬೇಡಿ. ಒಂದು ತೀರ್ಮಾನಕ್ಕೆ ಬನ್ನಿ. 3A ಅಂತಾನೆ ಇರ್ಬೇಕಾ ಅಥವಾ ಬೇರೆ ಏನು? ಆಮೇಲೆ ಇದರಿಂದ ನಮಗೆ ಏನ್ ಲಾಭ ಅಂತ ಜನ ಕೇಳ್ಬೋದು. ಲಾಭಗಳು ನಮಗಿಲ್ಲ ಅಂದ್ರೂ ರಾಜಕೀಯವಾಗಿದ್ದು ಇದೆ. ರಾಜಕೀಯಕ್ಕೆ ಯಾರು ಎಂಟ್ರಿ ಕೊಡ್ಬೇಕು ಅಂತ ಬರ್ತಾರೋ ಅಥವಾ ರಾಜಕೀಯದಲ್ಲಿ ಯಾರಿದ್ದಾರೋ ಅವರಿಗೆ ಎಷ್ಟು ಮೀಸಲಾತಿ ಅಂತ ಇರುತ್ತೆ. ನಮ್ಗಳಿಗೆ ಆ ಶೈಕ್ಷಣಿಕವಾಗಿ ಏನ್ ಸಿಗುತ್ತೋ ಇಲ್ವೋ, ಇವ್ರುಗಳು ಹಿಂಗ್ ಕಚ್ಚಾಡಿದ್ರೆ ಕಿತ್ತಾಡಿದ್ರೆ ಖಂಡಿತ ಸಿಗಲ್ಲ. ಬಟ್ ರಾಜಕೀಯವಾಗಿ ಇಷ್ಟು ಪರ್ಸೆಂಟೇಜ್ ಅವರಿಗೆ ಒಂದು ಸೀಟ್ಗಳನ್ನ ಅಲರ್ಟ್ ಮಾಡ್ಕೊಳ್ತಾರೆ. ಅದಕ್ಕೆಲ್ಲ ಬೇಕು. ರಾಜಕೀಯವಾಗಂತೂ ಬೆಳೆಯಕ್ಕೆ ಇದು ಬಹಳ ಇಂಪ್ಯಾಕ್ಟ್ ಆಗುತ್ತೆ, ಪರಿಣಾಮಕಾರಿ ಆಗುತ್ತೆ. ಬಟ್ ದಯವಿಟ್ಟು ಸಮುದಾಯದ ನಾಯಕರುಗಳು, ಮಠಾಧೀಶರು, ರಾಜಕೀಯ ಆ ಸಮುದಾಯದ ರಾಜಕೀಯಕ್ಕೆ ಸೇರಿದಂತಹ ನಾಯಕರು ಒಂದು ತೀರ್ಮಾನಕ್ಕೆ ಬರ್ರಪ್ಪ, ನೀವು ನೀವೇ ಕಿತ್ತಾಡ್ಬೇಡಿ. ಜನಕ್ಕೆ ಈಗ ಹೆಂಗಾಗಿರುತ್ತೆ ಅಂದ್ರೆ, ಲಿಂಗಾಯತರಲ್ಲೇ ಹೆಂಗಾಗಿರುತ್ತೆ ಅಂತ ನಾನು ಹೇಳ್ತೀನಿ ಕೇಳಿ. ನಾನ್ ಲಿಂಗಾಯತನ ವೀರಶೈವನ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನಾನ್ ಬಸವಣ್ಣನ ಪೂಜೆ ಮಾಡೋರ ಅಥವಾ ಇಷ್ಟಲಿಂಗ ಪೂಜೆ ನೇರವಾಗಿ ಪಂಚಪೀಠಕ್ಕೆ ಸೇರಿದವರ ಗೊತ್ತಾಗ್ತಾ ಇಲ್ಲ. ನೀವು ನೀವು ನಿಮ್ ಕಿತ್ತಾಟಕ್ಕೆ ಜನರನ್ನ ದಾರಿಗೆ ತಪ್ಪಿಸ್ಬೇಡಿ ದಯವಿಟ್ಟು. ನೋಡಿ, ಇನ್ನೇನ್ ಸ್ವಲ್ಪ ದಿನದಲ್ಲೇ ಈ ಗಣತಿಗೆ ಅಂತ ನಿಮ್ಮ ಮನೆಗಳಿಗೆ ಅಂಗನವಾಡಿ ಟೀಚರ್ಸ್ಗಳು ಅಥವಾ ಸ್ಕೂಲ್ ಟೀಚರ್ಸ್ಗಳು ಬರ್ತಾರೆ. ಆ ಧರ್ಮದ ಕಾಲಂನಲ್ಲಿ ಲಿಂಗಾಯತರು ಏನ್ ಹಾಕಿಸ್ಬೇಕು? ಲಿಂಗಾಯತ ಅಂತ ಹಾಕಿಸ್ಬೇಕಾ ಅಥವಾ ವೀರಶೈವ ಲಿಂಗಾಯತ ಅಂತ ಹಾಕಿಸ್ಬೇಕಾ ಅಥವಾ ಹಿಂದೂ ಧರ್ಮ ಅಂತ ಹಾಕಿಸ್ಬೇಕಾ? ಗೊತ್ತಾಗ್ತಾ ಇಲ್ಲ ಜನಕ್ಕೆ, ಡೌಟ್ಗಳಿದಾವೆ. ಏನಂತ ಬರ್ಸ್ಬೇಕು ಜಾತಿ ಕಾಲಂನಲ್ಲಿ? ಲಿಂಗಾಯತರು ಅಂತ ಹಾಕಿಸ್ಬೇಕಾ? ಧರ್ಮದ್ ಬಿಡೋಣ ಬಿಡಿ, ಆಯ್ತು, ಧರ್ಮ ಹಿಂದೂ ಅಂತ ಬರೋಣ ನಾವು. ಹಾಗಾದ್ರೆ ಜಾತಿಲೇನು? ಲಿಂಗಾಯತರ ವೀರಶೈವನ ಅಥವಾ ವೀರಶೈವರು ವೀರಶೈವ ಅಂತ ಬರ್ಸೋದು, ಲಿಂಗಾಯತರು ಲಿಂಗಾಯತರು ಅಂತ ಬರ್ಸೋದ?
ಲಿಂಗಾಯತ ವೀರಶೈವ ಕಮ್ಯುನಿಟಿಯಲ್ಲಿ ದೊಡ್ಡ ಮಟ್ಟದ ಗೊಂದಲಗಳು ಎದ್ದಿದೆ. ಇವಾಗ ನಾವು ವೀರಶೈವರ ಲಿಂಗಾಯತರ ಗೊತ್ತಾಗ್ತಾ ಇಲ್ಲ, ಅವರಿಗೆ ಗೊತ್ತಾಗ್ತಾ ಇಲ್ಲ ಏನ್ ಬರ್ಸ್ಬೇಕು ಅಂತ. ನೋಡಿ, ಹಳೆಯ ಈಗೇನ್ ರಿಪೋರ್ಟ್ ಬಂದಿತ್ತು ಜಾತಿ ಗಣತಿದು, ಅದನ್ನ ಬೇಡ ಅಂತ ಬಿಟ್ಟಿದ್ದೆ. ಅಲ್ಲಿ ಸೈಂಟಿಫಿಕ್ ಆಗಿ ಒಂದು ಸ್ಯಾಂಪಲ್ಸ್ ಕರೆಕ್ಟ್ ಆಗಿಲ್ಲ ಮತ್ತು ಲಿಂಗಾಯತರನ್ನ ಒಡೆಯುವ ಕೆಲಸಗಳಾಗಿದೆ, ಒಕ್ಕಲಿಗರನ್ನ ಒಡೆಯುವ ಕೆಲಸಗಳಾಗಿದೆ. ಒಕ್ಕಲಿಗರಲ್ಲೇ ಗಾಣಿಗರಂತೆ ಬಡಜಿಗರಂತೆ ಅಂತ ಹಿಂಗ್ ಮಾಡ್ಬಿಟ್ಟಿದ್ದಾರೆ. ಲಿಂಗಾಯತರಲ್ಲಿ ಸಾದ್ರಂತೆ, ನೊಳೊಬ್ರಂತೆ, ಜಂಗಮರಂತೆ, ವೀರಶೈವರಂತೆ ಹಿಂಗ ಒಡೆದು ಬಿಟ್ಟಿದ್ದಾರೆ. ಹಂಗಾಗಿ ಒಗ್ಗಟ್ಟಾಗ್ಬಿಟ್ರೆ ನಮ್ಮ ನಂಬರ್ಸ್ ಜಾಸ್ತಿ ಬರುತ್ತೆ. ಲಿಂಗಾಯತರು ಮತ್ತು ಒಕ್ಕಲಿಗರು ಕೇಳಿದ್ದಿದ್ದನ್ನೇ. ಅದಕ್ಕೋಸ್ಕರ ಏನ್ ಮಾಡಿದ್ರು, ಪೋಸ್ಟ್ಪೋನ್ ಮಾಡಿದ್ರು. ಸರಿ ಆಯ್ತು ಬಿಡಿ, ಒಂದ್ 450 ಕೋಟಿ ಹೋಗುತ್ತಾ, ಹೋದ್ರು ಹೋಗ್ಲಿ ಅತ್ಲಾಗ ಇನ್ನೊಂದ್ಸಲ ಈ ಒಂದು ಗಣತಿ ಮಾಡೋಣ ಅಂತ ಬಂದ್ರು. ಬಟ್ ಈಗ ನೋಡಿದ್ರೆ ಗಣತಿ ಇನ್ನೇನ್ ಆರಂಭ ಆಗುತ್ತೆ, ಇನ್ನೇನ್ ಕೆಲ ದಿನಗಳು ಆರಂಭ ಆಗುತ್ತೆ. ಇಲ್ಲಿ ನೋಡಿದ್ರೆ ಲಿಂಗಾಯತ ಈ ಮಠಾಧೀಶರುಗಳಲ್ಲಿ, ಈ ರಾಜಕೀಯ ನಾಯಕರುಗಳಲ್ಲಿ ಅಲ್ಲಿ ನೋಡಿ, ಅಲ್ಲಿ ಸ್ಟೇಜ್ ಮೇಲೆ ಕಿರ್ಚಾಡ್ತಾರೆ, ಒಬ್ರು ಮೈಕ್ ಮುಂದೆ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಹೇಳ್ತಿರ್ತಾರೆ, ಇವ್ರು ಬೇಡ ಅಂತಾರೆ. ಆಮೇಲೆ ಇನ್ನೊಂದು, ಇವ್ರುಗಳು ಅಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿ ಒಬ್ರು ಕಾಣಿಸ್ತಾ ಇದ್ದಾರೆ ಮಠಾಧೀಶರು, ಉಳಿದಂತೆ ಕೆಳಗೆ ರಾಜಕೀಯ ನಾಯಕರುಗಳು ಕಾಣಿಸ್ತಾ ಇದ್ದಾರೆ. ಉಳಿದ ಮಠಾಧೀಶರು ಎಲ್ಲಿ? ಪಂಚಪೀಠದವರು ಎಲ್ಲಿ? ಬಾಳೆಹೊನ್ನೂರು ಮಠದ ಸ್ವಾಮೀಜಿ ಇಲ್ಲ ಅಲ್ಲಿ. ಈಗ ಇವರೆಲ್ಲ ಒಂದ್ ತೀರ್ಮಾನಕ್ಕೆ ಬಂದ್ರು, ನಾಳೆ ಅವ್ರು ಅಪಸ್ವರ ಎತ್ತಿದ್ರು ಏನ್ ಮಾಡ್ತೀರಿ ಅವಾಗ? ಮತ್ತೆ ಇನ್ನೊಂದ್ಸಲ ಮೀಟಿಂಗ್ ಮಾಡ್ತೀರಾ? ಇದು ಮೀಟಿಂಗು ಎತ್ತೇರಿಗೆ ಕೋಣ ನೀರಿಗೆ ಅನ್ನಂಗ್ ಆಗ್ತಾ ಇದೆ. ಗೊಂದಲ ವಿಪರೀತವಾಗಿದೆ. ನಿಮ್ ನಿಮ್ಮ ಸ್ವಾರ್ಥ ಸಾಧನೆಗೆ ಜನರನ್ನ ಬಲಿ ಪಡಿಬೇಡಿ, ಜನಕ್ ಗೊಂದಲ ಕೊಡಬೇಡಿ ದಯವಿಟ್ಟು. ಲಿಂಗಾಯತರ ಗೊಂದಲಕ್ಕೆ ಪ್ರತ್ಯೇಕ ಧರ್ಮದ ಹೋರಾಟವೇ ಕಾರಣನ ಅನ್ನುವ ಪ್ರಶ್ನೆ ಸದ್ಯಕ್ಕೆ ಕಾಡ್ತಾ ಇದೆ.
ನೋಡಿ, ಲಿಂಗಾಯತರು ಹಿಂದೂ ಧರ್ಮಕ್ಕೆ ಸೇರಿದವರಲ್ಲ, ಪ್ರತ್ಯೇಕ ಧರ್ಮ ಅನ್ನುವ ಹೋರಾಟವೇ ಇದಕ್ಕೆ ಕಾರಣ ಆಯ್ತಾ. ಅದೇ ಕಾರಣಕ್ಕೆ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಯೋ ಒಂದು ಗೊಂದಲ ಏರ್ಪಡ್ತಾ ಇದೆ. ಓಕೆ, ಪ್ರತ್ಯೇಕ ಧರ್ಮದ ಹೋರಾಟದ ವಿರೋಧಿಗಳಿಂದ ಇದಕ್ಕೆ ಆಕ್ಷೇಪಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿಯಲ್ಲಿ ಲಿಂಗಾಯತ ಅಂತ ಬರೆಯೋಕೆ ಆಗ್ರಹಿಸ್ತಾ ಇದ್ದಾರೆ. ಲಿಂಗಾಯತರ ಗೊಂದಲಕ್ಕೆ ಪ್ರತ್ಯೇಕ ಧರ್ಮದ ಹೋರಾಟವೇ ಕಾರಣನ ಅನ್ನುವ ಪ್ರಶ್ನೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಆರಂಭದಲ್ಲಿ ಇದೇ ಒಂದಷ್ಟು ವರ್ಷಗಳ ಹಿಂದೆ ಲಿಂಗಾಯತರು ಬೇರೆ ವೀರಶೈವರು ಬೇರೆ ಅಂತ ಹೋದ್ರು. ದೊಡ್ಡ ಪೆಟ್ಟನ್ ತಿಂದಿದ್ದು ಸಮುದಾಯದವರಲ್ಲ, ರಾಜಕೀಯ ಪಕ್ಷ ಕಾಂಗ್ರೆಸ್ ಸೋತೆ ಹೋಗ್ಬಿಡ್ತು. ಯಾಕೆ ಬೇಕಪ್ಪ ಈ ಹೆಜ್ಜೆನೆನ್ನ ಗೂಡಿ ಕೈ ಹಾಕೋದು ಅಂತ ಸುಮ್ನಾಗ್ಬಿಟ್ರು ಅವರು. ಈಗ ನೋಡಿದ್ರೆ ವೀರಶೈವ ಲಿಂಗಾಯತ ಅಂತಲ್ಲ, ಲಿಂಗಾಯತ ವೀರಶೈವರೆಲ್ಲರೂ ಕೂಡ ನಮಗೆ ಸಪರೇಟ್ ಧರ್ಮ ಬೇಕು ಅಂತ ಕೇಳ್ತಾ ಇದ್ದಾರೆ. ಕನ್ಸಿಡರ್ ಆಗಿದ್ಯಾ? ನೀವು ಕೇಳಿದ್ರಲ್ಲಿ ತಪ್ಪಿಲ್ಲ, ಅವ್ರು ಕೊಟ್ರು ತಪ್ಪಿಲ್ಲ, ಬಟ್ ಕನ್ಸಿಡರ್ ಮಾಡಿದಾರ ಧರ್ಮ ಅಂತ ಅದನ್ನ ಜನಕ್ಕೆ ಹೇಳಿ, ನಿಮ್ಮ ಸಮುದಾಯದವ್ರಿಗೆ ಹೇಳಿ. ನಾವು ನೀವ್ ಯಾವ ಧರ್ಮ ಅಂತ ಕೇಳಿದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನರು, ಬೌದ್ಧರು, ಜೈನರು ಹಿಂಗ್ ಹೇಳ್ತಾ ಇದ್ರು. ಹಿಂದೂಗಳಲ್ಲೇ ಈ ಲಿಂಗಾಯತರು ಬರ್ತಾ ಇದ್ರು ಇಲ್ಲಿ ತನಕ. ಬಟ್ ಈಗ ಸಪ್ರೇಟ್ ಧರ್ಮ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಇವ್ರೇನ್ ಗೊತ್ತಾ ಹೇಳ್ತಾ ಇರೋದು, ಇನ್ನು ಮುಂದಕ್ಕೆ ನೀನ್ ಯಾವ ಧರ್ಮ ಅಂತ ಕೇಳಿದ್ರೆ ಲಿಂಗಾಯತರನ್ನ ನಾವು ಹಿಂದೂ ಧರ್ಮ ಅಂತ ಹೇಳಂಗಿಲ್ಲ, ಲಿಂಗಾಯತ ಧರ್ಮ ಹೇಳ್ಬೇಕು ಅಂತ ಕೆಲವ್ರು ಬಯಸ್ತಾ ಇದ್ದಾರೆ. ಇದಿನ್ನೂ ಕೂಡ ಅಲ್ಟಿಮೇಟ್ ಆಗಿ ತೀರ್ಮಾನ ಆಗಿಲ್ಲ. ಇದೇ ಗೊಂದಲಕ್ಕೆ ಕಾರಣ ಆಗ್ತಾ ಇರೋದು.